ಇದೇ ಜುಲೈ 26ರಂದು ನಮ್ಮ ದೇಶ ಕಾರ್ಗಿಲ್ ವಿಜಯೋತ್ಸವದ 25ನೇ ವರ್ಷಾಚರಣೆ ಮಾಡುತ್ತಿದೆ. ಆದರೆ ಈ ಯುದ್ಧದಲ್ಲಿ ಮಡಿದು ವಿಜಯವನ್ನ ತಂದುಕೊಟ್ಟ ಹುತಾತ್ಮ ಯೋಧರ ಕುಟುಂಬಗಳು ಸರ್ಕಾರದ ವಿಳಂಬ ನೀತಿಗೆ ಸೋತು ಹೋಗಿವೆ. ವಿಜಯದ ಹಿಂದಿನ ಕಹಿ 25 ವರ್ಷವಾದರೂ ಇನ್ನೂ ಹಾಗೆಯೇ ಇದೆ. ಕುಟುಂಬ ನಿರ್ವಹಣೆಯ ಚಿಂತೆಯಿಂದ ಹುತಾತ್ಮ ಯೋಧರ ಕುಟುಂಬಗಳು ಕಣ್ಣೀರು ಹಾಕ್ತಿವೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಮೇ 3, 1999ರಿಂದ 26 ಜುಲೈ 1999ರ ಕಾಲಾವಧಿಯಲ್ಲಿ ನಡೆದ ಕಾರ್ಗಿಲ್ ಯುದ್ಧದಲ್ಲಿ ದೇಶದ ಅನೇಕ ಯೋಧರು ಹುತಾತ್ಮರಾದರು. ಬೆಳಗಾವಿ ಜಿಲ್ಲೆಯಿಂದಲೂ ಸುಮಾರು 7 ಜನ ಯೋಧರು ಕಾರ್ಗಿಲ್ ಯುದ್ಧದಲ್ಲಿ ತಮ್ಮ ಪ್ರಾಣದ ತರ್ಪಣ ನೀಡಿದರು. ಭಾರತ ದೇಶದಲ್ಲಿ ಇದೇ ಜುಲೈ 26ರಂದು ಕಾರ್ಗಿಲ್ ವಿಜಯೋತ್ಸವದ 25ನೇ ವರ್ಷ ಆಚರಣೆಯಾಗ್ತಿದೆ. ಆದರೆ ದೇಶಕ್ಕಾಗಿ ತಮ್ಮ ಮನೆಯ ಮುಖ್ಯಸ್ಥರನ್ನ ಬಲಿ ನೀಡಿದ ಕುಟುಂಬಸ್ಥರಿಗೆ ತಮ್ಮ ಮಕ್ಕಳ ಭವಿಷ್ಯದ ಚಿಂತೆ ಕಾಡುತ್ತಿದೆ. ಕಾರ್ಗಿಲ್ ಯುದ್ಧದಲ್ಲಿ ತಮ್ಮ ಪತಿ ಹುತಾತ್ಮರಾದಾಗ ಮಕ್ಕಳು 7ರಿಂದ 8 ತಿಂಗಳಿನವರಿದ್ರು. ಆವಾಗ ಸರ್ಕಾರ ಸ್ವಲ್ಪ ಸಹಾಯಧನವನ್ನ ನೀಡಿ ಭವಿಷ್ಯದಲ್ಲಿ ಆರ್ಥಿಕ ಮಟ್ಟವನ್ನ ಸುಧಾರಿಸಲು ವಿವಿಧ ಪ್ರಕಾರದ ಸಹಾಯ ನೀಡುವ ಮತ್ತು ಹುತಾತ್ಮ ಯೋಧರ ಮಕ್ಕಳಿಗೆ ಸರ್ಕಾರಿ ನೌಕರಿ ನೀಡುವ ಭರವಸೆ ನೀಡಿತ್ತು. ಆದರೀಗ ಮಕ್ಕಳು ಬೆಳೆದು ನಿಂತು ಕಲಿತು ವಿದ್ಯಾವಂತರಾದರೂ ಅವರತ್ತ ತಿರುಗಿಯೂ ನೋಡ್ತಿಲ್ಲ. ಕಚೇರಿ ಕಚೇರಿ ಅಲೆದು ಸುಸ್ತಾಗಿ ಹೋಗಿದೆ ಎನ್ನುತ್ತಾರೆ ಹುತಾತ್ಮ ಯೋಧರ ಕುಟುಂಬಸ್ಥರು. ಇನ್ನು ಹುತಾತ್ಮ ಯೋಧರ ಕುಟುಂಬದವರು ಹಲವು ಬಾರಿ ಸಂಬಂಧಿಸಿದ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಅನುಕಂಪದ ಆಧಾರದ ಮೇಲೆ ನೌಕರಿ ನೀಡುವ ನಿಯಮವಿದ್ದರೂ ಸರ್ಕಾರ ಅದನ್ನು ಪಾಲಿಸುತ್ತಿಲ್ಲವೆಂದು ಮಾಜಿ ಸೈನಿಕ ಸಂಘಟನೆಗಳ ಮಹಾ ಒಕ್ಕೂಟದ ಅಧ್ಯಕ್ಷ ಜಗದೀಶ್ ಪೂಜಾರಿ ಅಸಮಾಧಾನ ವ್ಯಕ್ತಪಡಿಸಿದರು. ಈ ವಿಷಯದ ಕುರಿತು ಇಂದು ಮಾಜಿ ಸೈನಿಕ ಸಂಘಟನೆಯ ನೇತೃತ್ವದಲ್ಲಿ ಹುತಾತ್ಮ ಯೋಧರ ಕುಟುಂಬದವರು ವಿಧಾನ ಪರಿಷತ್ ಸದಸ್ಯ ನಾಗರಾಜ್ ಯಾದವ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು.
ಮುಂದೆ ಪ್ರಸ್ತುತಪಡಿಸ ನೋಡಿದ್ದೆ ನಾನು. ನನಗೂ ಕೂಡ ಒಂದು ಮನವಿ ಕೊಟ್ಟಿರ್ತಕ್ಕಂಥದ್ದು. ಆ 7 ಕುಟುಂಬಗಳು ಈ ದೇಶಕ್ಕಾಗಿ ಬಲಿದಾನ ಮಾಡಿರ್ತಕ್ಕಂಥ ಸಂದರ್ಭ ಅವರೆಲ್ಲರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತೇನೆ ಮತ್ತು ಕುಟುಂಬಗಳಿಗೆ ಆ ಶಕ್ತಿಯನ್ನು ಭರಿಸಲಿಕ್ಕೋಸ್ಕರ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಅವರ ಮಕ್ಕಳು ಕೂಡ ಮುಂದಿನಲ್ಲಿ ಒಳ್ಳೆ ಭವ್ಯವಾದಂಥ ಭಾರತದಲ್ಲಿ ಯುವ ಪೀಳಿಗೆ ಬೆಳಿಬೇಕು ಅಂದ್ರೆ ಅವರಿಗೆ ಸಹಾಯ ಸಹಕಾರ ಬೇಕಾಗ್ತದೆ. ಹಾಗಾಗಿ ಅಂದಿನ ಕಾಲದಲ್ಲಿ ಯಾವಾಗ ಕಾರ್ಗಿಲ್ ಯುದ್ಧ ಮಡಿದಂಥವ್ರಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಡಿದಂಥವ್ರಿಗೆ ಕೊಡ್ಬೇಕಂತಹ ಅನುದಾನಗಳಿರ್ಬೋದು ಮತ್ತು ಇನ್ಯಾವುದೇ ಸೌಲಭ್ಯಗಳು ಕೊಡ್ತಕ್ಕಂಥ ವಿಚಾರದಲ್ಲಿ ಏನೆಲ್ಲ ಭರವಸೆಗಳು ಕೊಟ್ಟಿದ್ರು ಅದು ಈಡೇರಿಸಬೇಕು ಅಂತ ಆಗ್ರಹವನ್ನು ನಾನು ಕೂಡ ಮಾಡ್ತೇನೆ. ಅವರ ಬೇಡಿಕೆಯ ಅನುಗುಣವಾಗಿ ನಾನು ಅವರಿಗೆ ಸಹಕಾರ ಮತ್ತು ಸಹಾಯ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ಈಗಾಗಲೇ ನನ್ನ ಕೈಗೆ ಕೊಟ್ಟಿರೋ ಮನವಿಯ ಆಧಾರದ ಮೇಲೆ ರಾಜ್ಯದ ಮುಖ್ಯಮಂತ್ರಿಗಳೇ ಮತ್ತು ಕೇಂದ್ರ ಸರ್ಕಾರದ ಗೃಹ ರಕ್ಷಣಾ ಸಚಿವರು ಕೂಡ ಒಂದು ಕಾಗದ ಬರೀತಕ್ಕಂಥ ಕೆಲಸವನ್ನು ಮಾಡ್ತೇನೆ ಮತ್ತು ಅವಕಾಶ ಅವಶ್ಯಕತೆ ಬಿದ್ದರೆ ಅದನ್ನ ನಾವು ರಾಜ್ಯದ ಸಂಸದರ ಜೊತೆ ಜೊತೆಗೆ ರಾಜ್ಯದಿಂದ ಮಂತ್ರಿಗಳಾಗಿರ್ತಕ್ಕಂತಹ ಕುಮಾರಸ್ವಾಮಿ ಅವರು ಇರ್ಬೋದು, ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಒಂದು ಕಾಗದ ಬರೀತಕ್ಕಂಥದ್ದು, ಭೇಟಿಯಾಗಿ ಹೇಳ್ತಕ್ಕಂಥದ್ದು ತಪ್ಪಾಗೋದಿಲ್ಲ.
ರಾಜ್ಯದ ಸಂಸದರಿಗೆ.
ಇದರಲ್ಲಿ ಯಾವುದೇ ಕಾರಣ ಕೂಡ ದೇಶಕ್ಕೆ ತ್ಯಾಗ ಬಲಿದಾನ ಮಾಡಿದವರ ಬಗ್ಗೆ ನಾವು ಸಹಾನುಭೂತಿ ತೋರಿಸೋದು ಪ್ರಶ್ನೆ ಅಲ್ಲ. ಮಾನವೀಯತೆ ದೃಷ್ಟಿಯಿಂದ ಅವ್ರು ಮಾಡಿದ ತ್ಯಾಗ ಬಲಿದಾನಕ್ಕೆ ನಾವು ಸ್ಮರಣೆ ಮಾಡ್ಕೊಳ್ತಕ್ಕಂಥ ಈ ಅವಕಾಶವನ್ನು ನಾವು ಉಪಯೋಗಿಸ್ಕೊಂಡು ಅವ್ರಿಗೆ ಸಹಾಯ ಸಹಕಾರ ಮಾಡಬೇಕಾಗ್ತದೆ.
ಯಾಕಂದ್ರೆ ಸರ್, ಯೋಧರು ಹುತಾತ್ಮರಾದಾಗ ಅವ್ರ ಮಕ್ಕಳು 10 ತಿಂಗಳು, 5 ತಿಂಗಳು ಆ ರೀತಿ ಇದ್ದವರು.
ಹೌದು,
ಸೊ ಈಗ ಅವರ ತಾಯಿಯವರು ಗರ್ಭಿಣಿ.
ಅಷ್ಟು ಮಾತ್ರ ಅಲ್ಲ, ಗರ್ಭಿಣಿ ಆಗಿರೋ ಸಂದರ್ಭದಲ್ಲಿ ಅವರು ಹುತಾತ್ಮರಾದ್ರೆ ಆ ಮಕ್ಕಳು ತಂದೆನೇ ನೋಡಿರಲ್ಲ. ಅವ್ರಿಗೆ ನಾವು ಈ ದೇಶಕ್ಕೆ ತ್ಯಾಗ ಬಲಿದಾನ ಮಾಡಿದವ್ರಿಗೆ ನಾವು ಅವ್ರಿಗೆ we should not have a sympathy toward them, but should have a passion to stand by them. ಅವ್ರ ಜೊತೆಗೆ ನಿಲ್ತಕ್ಕಂತಹ ಕರ್ತವ್ಯ ನಮ್ಮೆಲ್ಲರದ್ದು ಆಗ್ಬೇಕಾಗ್ತದೆ. It is not a favour, it is our duty.
ಈ ಪೆನ್ಷನ್ ಏನ್ ಬರುತ್ತೆ ಸರ್, ಅವ್ರ ತಾಯಿಯವ್ರಿಗೆ ಬರುತ್ತೆ. ಅವ್ರ ತಾಯಿಯವ್ರು ತೀರ್ಕೊಂಡ್ ಬಳಿಕ ಪೆನ್ಷನ್ ಬರಲ್ಲ ಜೀವನ.
ಇಲ್ಲ, ಆ ಪೆನ್ಷನ್ ಇಂದಾನೇ ಜೀವನ ಕಟ್ಕೊಳಕ್ಕಾಗಲ್ಲ, ಬಾಡಿಗೆ ಕಟ್ಟಕ್ಕಾಗಲ್ಲ, ಸ್ಕೂಲ್ ಫೀಸ್ ಕಟ್ಟಕ್ಕಾಗಲ್ಲ, ಬಹಳ ಸಮಸ್ಯೆಗಳಿರ್ತವೆ. ನಾನು ಹೇಳೋದಂದ್ರೆ ನಮ್ಮ ದೇಶ ಪ್ರೇಮ ಇರ್ತಕ್ಕಂಥ ಎಲ್ಲರೂ ಕೂಡ ಅವ್ರ ಜೊತೆಗೆ ನಿಲ್ಬೇಕಾಗ್ತದೆ. ಹಾಗಾಗಿ ನಾನು ನಮ್ಮ ರಾಜ್ಯ ಸರ್ಕಾರಕ್ಕೆ, ಅದರಲ್ಲೂ ಸಿದ್ದರಾಮಯ್ಯ ಸಾಹೇಬರಂತೂ ಇಂಥ ವಿಚಾರದಲ್ಲಿ ಬಹಳ ಸೆಂಟಿಮೆಂಟಲ್. ಯಾರು ದೇಶಕ್ಕೋಸ್ಕರ ಪ್ರಾಣ ಬಲಿದಾನ ಮಾಡಿರ್ತಾರೋ ಅವ್ರ ಬಗ್ಗೆ ಅಪಾರವಾದ ಗೌರವ ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು.
ಪತ್ರ ಬರೆದು ಮನವಿ ಮಾಡ್ತಾರೆ
ಹಾಗಾಗಿ ಪತ್ರವನ್ನು ಮಾಡ್ತೇನೆ, ಖುದ್ದಾಗಿ ಭೇಟಿಯಾಗಿ ಅವ್ರಿಗೆ ಮನವಿಯನ್ನು ಕೊಡ್ತಕ್ಕಂಥ ಮಾಡ್ತೇನೆ. ಅವರೇ ಫೈನಾನ್ಸ್ ಮಿನಿಸ್ಟರ್ ಆಗಿರೋದ್ರಿಂದ ಅವ್ರು ಹೇಳಿರ್ತಕ್ಕ ಅನುದಾನಗಳನ್ನ ಅವ್ರು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಮತ್ತೆ ಅವರು ನೌಕರಿನ ಕೇಳ್ತಾ ಇದ್ದಾರೆ ಆನ್
ಮಾನವೀಯತೆ ಆಧಾರದ ಮೇಲೆ.
ಮಾನವೀಯತೆ ಆಧಾರದ ಮೇಲೆ ಮತ್ತೆ ಅನುಕಂಪದ ಆಧಾರದ ಮೇಲೆ ಕೇಳ್ತಾ ಇರ್ತಕ್ಕಂಥದ್ದು. ಅದು ಭರವಸೆ ಕೊಟ್ಟಿದ್ದೇ ಆದ್ರೆ ಈಡೇರಿಸಬೇಕಾಗ್ತದೆ. ಕೊಟ್ಟಿಲ್ಲ ಅಂದ್ರೆ ಅದನ್ನು ಮುಂದಿನ ದಿನದಲ್ಲಿ ಕನ್ಸಿಡರ್ ಮಾಡಬೇಕಾದ ಅವಕಾಶಗಳು ಬಂದ ಸಂದರ್ಭದಲ್ಲಿ ಅವರು ಕೂಡ ಅವಕಾಶಗಳು ಕೊಡ್ತಕ್ಕಂಥ ಆದ್ಯತೆ ಕೆಲಸವನ್ನು ಮಾಡಲಿಕ್ಕೆ ನಾನು ರಾಜ್ಯದ ಮುಖ್ಯಮಂತ್ರಿಗಳನ್ನ ಮತ್ತು ಕೇಂದ್ರ ಸರ್ಕಾರ ಬರೀತ ಕೆಲಸವನ್ನು ಖಂಡಿತವಾಗ್ಲೂ ಮಾಡ್ತೇನೆ.